ಕ್ಲಿಯರ್ ಇದೆ.
ಸರ್, ನನಗೆ ಅವರು ಮನೆಗೆ ಬಂದ ಟೈಮಲ್ಲಿ ನನ್ನ ಪರ್ಸನಲ್ ಕೆಲವೆಲ್ಲ ಪ್ರಾಬ್ಲಮ್ ಇತ್ತು ಸರ್. ಅಂದ್ರೆ ಬಿಪಿ ಹೈ ಇತ್ತು, ಮತ್ತೆ ಒಂದ್ ಸೈಡ್ ನರ ಸೆಳೆತ, ಅಂದ್ರೆ ಮಲಗಿದ್ರೆ ತಿರುಗಿ ಮತ್ತೆ ಫುಲ್ ಜೋಮ್ ಹಿಡಿತಿತ್ತು ಒಂದ್ ಸೈಡ್, ತಿರುಗಿ ಮಲಗಲಿಕ್ಕೆ ಆಗ್ತಿರ್ಲಿಲ್ಲ ನೈಟ್ ಎಲ್ಲ. ಅದು ಮಧ್ಯಾಹ್ನ ಹಿಡಿದ್ರು ಅಷ್ಟೇ, ಜಸ್ಟ್ ರೆಸ್ಟ್ ಮಾಡಿದ್ರು ಆ ತರ ಆಗ್ತಿತ್ತು ಸರ್. ಅವರು ಬಂದು ನನಗೆ 2.5 ತಿಂಗಳು ಮುಂಚೆ ಈ ಪ್ರಾಡಕ್ಟ್ ನ ಬಗ್ಗೆ ಇನ್ಫಾರ್ಮ್ ಮಾಡಿದ್ರು. ಸ್ಟಾರ್ಟಿಂಗ್ ನನಗೆ ಕೂಡ ಇದ್ರ ಬಗ್ಗೆ ನಂಬಿಕೆ ಇರ್ಲಿಲ್ಲ ಸರ್. ಆದ್ರೆ ಒಂದು ರಿಸಲ್ಟ್ ಅಂದ್ರೆ ಸಡನ್ ಆಗಿ ಬಂದ ನಂತರ ನನ್ನ ಕೈ ಒಂದು ಫ್ರಾಕ್ಚರ್ ಆಗಿತ್ತು ಸ್ವಲ್ಪ, ಬೈಕಲ್ಲಿ ಬಿದ್ದದ್ದು. ಅದನ್ನ ಅವರ ಕೈಯಿಂದ ಬೆಲ್ಟ್ ತಕೊಂಡು ಒಂದು 10 ನಿಮಿಷ ಅವರು ಮಾತಾಡ್ತಾ ಮಾತಾಡ್ತಿರುವಾಗ ಕಟ್ಕೊಂಡೆ. ಅವ್ರು ಹೋದ ನಂತರ ಹೇಳಿದೆ, ಅಮ್ಮ ನನ್ನ ಕೈ ಪೇನ್ ಇದ್ದದ್ದು ಅದರಲ್ಲೇ ರಿಲೀಫ್ ಆಯ್ತಂತ. ತಕ್ಷಣ ಹೇಳಿದ್ರು, ಅಮ್ಮ ಇದನ್ನ ನಿಂಗೆ ಮಾಡ್ಬೋದಲ್ಲ, ನಾನು ಪುತ್ತೂರಿಂದ ತಿಂಗಳಿಗೆ 6,000 ಖರ್ಚು ಮಾಡಿ ನನ್ನ ಬಿಪಿ ಇದಕ್ಕೆ ಕಷಾಯ ಅದು ಇದೆಲ್ಲ ತಗೊಳ್ತಾ ಇದ್ದೆ. 2 ತಿಂಗಳು ಅದನ್ನು ಏನೇ ಪ್ರಾಬ್ಲಮ್ ಆದ್ರೂ ಸ್ವಲ್ಪ ಇದ್ ಮಾಡ್ಕೊಂಡು ಅಮೌಂಟ್ ಸೇವ್ ಮಾಡ್ಕೊಂಡು ಬೈ ಮಾಡಿದೆ ಸರ್. ನನಗೆ 164ರಿಂದ ಕಡಿಮೆ ಬಿಪಿ ಬರ್ತಿರ್ಲಿಲ್ಲ. ಜಸ್ಟ್ 1 ಮಂತ್ ಒಳಗೆ ಒಂದು 25 ಡೇಸ್ ಅಲ್ಲಿ ನನ್ನ ಬಿಪಿ ನಾರ್ಮಲ್ ಬಂದು ಏನೆಲ್ಲ ಪ್ರಾಬ್ಲಮ್ ಇತ್ತು ನನಗೆ, ಗ್ಯಾಸ್ಟ್ರಿಕ್ ಸಮಸ್ಯೆ ಇತ್ತು, ಬೆನ್ನು ನೋವಿತ್ತು, ಬಟ್ ಮೋಷನ್ ರಿಲೇಟೆಡ್ ಪ್ರಾಬ್ಲಮ್ ಇತ್ತು, ಎಲ್ಲ ಕ್ಯೂರ್ ಆಗಿದೆ.